ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಗೆಳೆಯ ಶ್ರೀಕಾಂತ್ ಮಾಡುವ ನಮನಗಳು. ಮೊದಲನೇದಾಗಿ ನಮ್ಮ ಭಾರತ ತಂಡ ICC champion ಟ್ರೋಫಿಯನ್ನು ಗೆದ್ದು ಸಂಭ್ರಮಿಸಿದ ಶುಭ ಕ್ಷಣವನ್ನು ನಾನು ಆನಂದಿಸುತ್ತಾ ಮೊದಲನೇದಾಗಿ ನಮ್ಮ ಭಾರತ ತಂಡಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ನಾನು ಮಾತನಾಡ್ತಾ ಇರೋ ವಿಷಯ, ಒಬ್ಬ ವ್ಯಕ್ತಿ ದೊಡ್ಡ ಮನುಷ್ಯ ಯಾವಾಗ ಆಗ್ತಾನೆ, ದೊಡ್ಡವನು ಅಂತ ಯಾವಾಗ ಕರೆಸ್ಕೊಳ್ತಾನೆ ಅಂತಂದ್ರೆ, ನಾವು ಜನಸಾಮಾನ್ಯರ ಮಾತು ನುಡಿಗಳನ್ನ ಅವಲೋಕಿಸಿದಾಗ, ಒಬ್ಬ ಶ್ರೀಮಂತ ವ್ಯಕ್ತಿಯಾದಾಗ ಅಥವಾ ಉತ್ತಮವಾದ ಶಿಕ್ಷಣವನ್ನ ಪಡೆದು ಉತ್ತಮವಾದ ಹುದ್ದೆಯಲ್ಲಿ ಹೋದಾಗ ದೊಡ್ಡ ಮನುಷ್ಯ ಅಂತ ನಾವು ಕರಿತೇವೆ. ಅದೇ ರೀತಿಯಾಗಿ ಇನ್ನೊಂದು ಪ್ರಮುಖವಾದಂಥ ವಿಷಯ ಯಾವುದಪ್ಪ ಅಂತಂದ್ರೆ, ನಮ್ಮಲ್ಲಿರುವ ಮಾನವೀಯ ಮೌಲ್ಯಗಳಿಂದ ಕೂಡ ನಾವು ದೊಡ್ಡವರು ಎನಿಸ್ಕೊಳ್ತೇವೆ. ಹಾಗೆ ಇವತ್ತು ನಿನ್ನೆ ದಿನ ಕ್ರಿಕೆಟ್ ತಂಡದಲ್ಲಿ ನಮ್ಮ ಭಾರತ ತಂಡ ICC champion ಟ್ರೋಫಿಯನ್ನ ಗೆದ್ದು ಸಂಭ್ರಮಿಸುವ ಕ್ಷಣದಲ್ಲಿ ಭಾರತ ತಂಡದ ಸೂಪರ್ ವೇಗಿ ಮೊಹಮ್ಮದ್ ಶಮಿ ಅವರು ತಮ್ಮ ತಾಯಿಯ ಪರಿಚಯನ್ನ ಮಾಡಿಕೊಳ್ಳಲು ಕಿಂಗ್ ಕೊಹ್ಲಿ ಅವರ ಹತ್ರ ಬರ್ತಾರೆ. ಕಿಂಗ್ ಕೊಹ್ಲಿಯವರು ತತ್ಕ್ಷಣದಲ್ಲಿ ಹಸನ್ಮುಖರಾಗಿ ನಗು ನಗುತ್ತಲೇ ಅವರ ತಾಯಿಗೆ ಕಾಲು ಬಿದ್ದು ಆಶೀರ್ವಾದವನ್ನ ಪಡೀತಾರೆ. ಈ ಆಶೀರ್ವಾದವನ್ನ ಪಡೆಯುವಂತ ಮನಸ್ಥಿತಿ ಯಾರ್ದಾದ್ರೂ ಇದ್ರೆ ಅದು ಕಿಂಗ್ ಕೊಹ್ಲಿ ಅಂತ ವ್ಯಕ್ತಿತ್ವದವ್ರದ್ದು. ಕಿಂಗ್ ಕೊಹ್ಲಿ ಸಾಮಾನ್ಯರಲ್ಲ, ಅವರು ತುಂಬಾ ಅಗ್ರಗಣ್ಯರು, ಅಗ್ರಗಣ್ಯರಲ್ಲಿ ಅಗ್ರಗಣ್ಯ ವ್ಯಕ್ತಿತ್ವ ಅವರದು. ಅಂತ ಮಹಾನ್ ವ್ಯಕ್ತಿ ತತ್ಕ್ಷಣದಲ್ಲಿ ಒಬ್ಬ ಮೊಹಮ್ಮದ್ ಶಮಿ ಅವರ ತಾಯಿ ಪರಿಚಯ ಮಾಡಿಕೊಂಡ ಕ್ಷಣದಲ್ಲಿ ಅವರ ಕಾಲುಗಳಿಗೆ ಬಿದ್ದು ಆಶೀರ್ವಾದವನ್ನ ಪಡೆಯುವಂತ ವ್ಯಕ್ತಿತ್ವ ಯಾರ್ದಾದ್ರೂ ಇದ್ರೆ ಅದು ಕಿಂಗ್ ಕೊಹ್ಲಿ ಅವ್ರದ್ದು ಅಂತ ಹೇಳ್ಬೋದು. ಕಿಂಗ್ ಕೊಹ್ಲಿ ಅವರ ವ್ಯಕ್ತಿತ್ವ ಎಂಥದ್ದು ಅಂದ್ರೆ, ತುಂಬಿದ ಕೊಡ ತುಳುಕುವುದಿಲ್ಲ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಹಂಗ ತುಂಬಿದ ತುಂಬಿದ ವ್ಯಕ್ತಿತ್ವ ಅವರದ್ದು. ಯಾರ್ದು? ಕಿಂಗ್ ಕೊಹ್ಲಿ. ಅಂತ ವ್ಯಕ್ತಿತ್ವದ ವ್ಯಕ್ತಿ ನಮ್ಮ ಭಾರತ ತಂಡದಲ್ಲಿರುವುದು ನಮ್ಮೆಲ್ಲರ ಭಾರತೀಯರ ಹೆಮ್ಮೆ. ಅದಕ್ಕೆ ನಾನು ಹೇಳೋದಿಷ್ಟೇ, ಭಾರತೀಯ ಪ್ರತಿಯೊಬ್ಬ ಪ್ರಜೆಯು ಕಿಂಗ್ ಕೊಹ್ಲಿ ಅವರ ಅಭಿಮಾನಿಗಳು, ಹಾಗೆ ಅವರ ವ್ಯಕ್ತಿತ್ವದ ಅಭಿಮಾನಿಗಳು ಹೌದು. ಅವರ ಆಚಾರ ವಿಚಾರ, ಅವರ ನಡೆ ನುಡಿಗಳನ್ನ ನಾವು ನೋಡ್ತಾ ಇರ್ತೇವೆ. ಹಾಗೆ ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದರೆ ಮತ್ತಷ್ಟು ನಾವು ಅವರ ಅಭಿಮಾನಿಗಳಾಗಿದ್ದಕ್ಕೂ ಸ್ವಾರ್ಥಕ ಆಗುತ್ತದೆ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಈ ಒಂದು ಕಾಲು ಬೀಳುವ ಪದ್ಧತಿ ಸಂಪ್ರದಾಯ ನಮ್ಮ ಪುರಾತನ ಕಾಲದಿಂದಲೂ ಬಂದಂತ ಸಂಪ್ರದಾಯ. ಇಂಥ ಅದ್ಭುತವಾದಂಥ ಸಂಪ್ರದಾಯಗಳನ್ನ, ಅದ್ಭುತವಾದಂಥ ಆಚಾರವನ್ನ ನಾವು ಇವತ್ತು ಮರೆತು ಆಧುನೀಕರಣದತ್ತ ನೋಡ್ತಾ ಇದ್ದೇವೆ. ಈ ಆಧುನೀಕರಣ ಇರಲಿ, ಆಧುನಿಕತೆ ಬೇಡ ಅಂತಲ್ಲ, ಆದ್ರೆ ನಮ್ಮ ಸಂಪ್ರದಾಯಗಳು, ನಮ್ಮ ಸಂಸ್ಕಾರಗಳು ನಮ್ಮಿಂದ ದೂರ ಆಗಬಾರ್ದು ಅಂತಕ್ಕಂಥದ್ದನ್ನ ವಿಚಾರವನ್ನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ಈ ಒಂದು ಸಂಪ್ರದಾಯ ಮತ್ತೆ ಮರುಕಳಿಸಿದ್ದಕ್ಕೆ, ಈ ಒಂದು ಸಂಪ್ರದಾಯನ ನೆನಪಿಸಿದ್ದಕ್ಕೆ ನಮ್ಮ ಭಾರತ ತಂಡದ Super batsman, run machine King Kohli ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರಗಳು.